Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಕೋವಿಡ್ ಕಾರಣದಿಂದ ಈ ಬಾರಿಯೂ ಗಣೇಶ ಚತುರ್ಥಿ ಸರಳವಾಗಿ ಆಚರಿಸುವಂತೆ ಸರ್ಕಾರ ಸೂಚನೆಯನ್ನ ನೀಡಿದೆ. ಹೀಗಾಗಿ ಗಣಪತಿ ಮೂರ್ತಿ ಬೇಡಿಕೆಯೂ ಕಡಿಮೆಯಾಗಿದೆ ಎನ್ನಲಾಗುತ್ತಿದ್ರೂ ಕಾರವಾರ ಸದಾಶಿವಗಡದ ಮಡಕೇಕರ್ ಕುಟುಂಬ ಮಾತ್ರ ಗಣಪತಿ ಮೂರ್ತಿ ತಯಾರಿಸುವ ಬೇಡಿಕೆ ಕಡಿಮೆ ಮಾಡಿಕೊಂಡಿಲ್ಲ. ಸ್ಥಳೀಯ ಹಾಗೂ ಹೊರ ರಾಜ್ಯದಿಂದ ಮೂರ್ತಿ ಬೇಡಿಕೆ ಮೊದಲಿನಂತೆ ಇದ್ದು, ಮಡಿಕೇಕರ್ ಕುಟುಂಬ ಎಡಬಿಡದೆ ಮೂರ್ತಿ ತಯಾರಿಕೆಯಲ್ಲಿ ನಿರತವಾಗಿದೆ. ಸದಾಶಿವಗಡದ ಮಂಜುನಾಥ ಮಡಕೈಕರ್ ಕುಟುಂಬ ಕಳೆದ 4 ತಲೆಮಾರಿನಿಂದ ಮೂರ್ತಿ ತಯಾರಿಕೆಯಲ್ಲಿ ನಿರತರಾಗಿದ್ದು, ಜೇಡಿಮಣ್ಣು, ಕಟ್ಟಿಗೆ, ಕಲ್ಲು, ಹಿತ್ತಾಳೆ, ತಾಮ್ರ ಮಿಶ್ರಿತ ಹಾಗೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ವಿವಿಧ ಅತ್ಯಾಕರ್ಷಕ ವಿನ್ಯಾಸದ ಮೂರ್ತಿ ನಿರ್ಮಾಣ ಮಾಡಿ ಗಮನ ಸೆಳೆದಿದ್ದಾರೆ. ಮೂರ್ತಿ ಪ್ರತಿಷ್ಠಾಪನೆಯ ಯಾವುದೇ ಧಾರ್ಮಿಕ ಆಚರಣೆಗಳು ಸಮೀಪಿಸುತ್ತದೆ ಎಂದರೆ ಇವರಿಗೆ ಎಲ್ಲಿಲ್ಲದ ಬೇಡಿಕೆ. ಸಾರ್ವಜನಿಕ ಗಣಪತಿ ಸೇರಿದಂತೆ ಪ್ರತಿ ವರ್ಷ 40ರಿಂದ 50 ಮೂರ್ತಿ ತಯಾರಿಸುವ ಇವರಿಗೆ ಈ ವರ್ಷವೂ ಸಹ ಬೇಡಿಕೆ ಕಡಿಮೆಯಾಗಿಲ್ಲ. ಗೋವಾ, ಪೂನಾ, ಮಹಾರಾಷ್ಟ್ರ ಸೇರಿದಂತೆ ದೂರದ ದಾವಣಗೆರೆ ಸೇರಿದಂತೆ ಕಾರವಾರ ತಾಲೂಕಿನಾದ್ಯಂತ ಮಡಕೈಕರ್ ಕುಟುಂಬ ಮೂರ್ತಿ ಸಿದ್ಧಪಡಿಸಿ ನೀಡುತ್ತಿದೆ. ಕೇವಲ ಮೂರ್ತಿ ತಯಾರಿಕೆ ಅಷ್ಟೇ ಅಲ್ಲದೆ ವಿವಿಧ ಕಲಾಕೃತಿ ತಯಾರಿಕೆಯಲ್ಲೂ ಸೈ ಎನಿಸಿಕೊಂಡಿರುವ ಇವರು ಮಕ್ಕಳಾದ 8ನೇ ತರಗತಿಯ ಪಾರ್ಥ, ತನಿಷ್ಕಾ ಹಾಗೂ ಅಶೋಕ್ ಮತ್ತು ಮೊಮ್ಮಕ್ಕಳಾದ ವೈಭವ್ ಮತ್ತು ಅಭಿಜಿತ್ ಕೂಡ ಮೂರ್ತಿ ತಯಾರಿಕೆಯಲ್ಲಿ ಸಾಥ್ ನೀಡುತ್ತಿದ್ದಾರೆ. ಗಣೇಶ ಚತುರ್ಥಿ, ಕೃಷ್ಣಮೂರ್ತಿ, ದಸರಾ ಉತ್ಸವಗಳ ಸಂದರ್ಭದಲ್ಲಿ ಅನೇಕ ಭಾಗಗಳಿಂದ ಬಂದು ಮುಂಗಡವಾಗಿ ಮೂರ್ತಿ ತಯಾರಿಕೆಗೆ ತಿಳಿಸಲಾಗುತ್ತದೆ. ಕಳೆದ 2 ವರ್ಷದಿಂದ ಕೋವಿಡ್ ಪರಿಣಾಮ ಉಂಟು ಮಾಡಿದ್ರೂ ಹಿಂದಿನ ದರವನ್ನೇ ಈವರೆಗೂ ಮುಂದುವರಿಸಿಕೊಂಡು ಬಂದಿದ್ದಾರೆ.
ಸುಮಾರೊಂದು 3-4 ತಲೆಮಾರಿಂದ ನಾವು ಮಣ್ಣಿನ ಮೂರ್ತಿ ಮಾಡೋದನ್ನು ನಾವು ಇದು ಮಾಡ್ತಾ ಇದ್ದೇವೆ. ಸ್ಪೆಷಲ್ ಡಿಸೈನ್ ಎವ್ರಿ ಇಯರ್ ನಾವು ಚೇಂಜಸ್ ಮಾಡ್ತಾ ಇರ್ತೇವೆ. ಅಂದರೆ ಈ ವರ್ಷ ಸಿಕ್ಕಿದ ಡಿಸೈನ್ ನಿಮಗೆ ಮುಂದಿನ ವರ್ಷ ಸಿಗುವುದಿಲ್ಲ. ಮತ್ತು ಇಲ್ಲಿ ಮಣ್ಣಿಂದ ಅಷ್ಟೇ ಅಲ್ಲ, ಇಲ್ಲಿ ಯಾವ ಕೆಲಸ ಬೇಕಾದರೂ ನಿಮಗೆ ಮಾಡ್ಬೋದು. ಅಂದರೆ ತಾಮ್ರದಿರಲಿ, ಹಿತ್ತಾಳೆದು ಮೂರ್ತಿ, ಮತ್ತು ಕಲ್ಲಿನ ಮೂರ್ತಿ, ಮತ್ತು ವಿವಿಧ ವಿವಿಧ ನೀವು ಮೂರ್ತಿಗಳನ್ನು ನೋಡ್ಬೋದು. ನಮಗೆ ಈ ಕೊರೋನಾ ಬಂದರೆ ಸುಧನು ಗಣಪತಿ ಮೂರ್ತಿ ಉಂಟು, ಜಾಸ್ತಿ ಆಗಿದೆ ವಿನಃ ಕಡಿಮೆ ಆಗ್ತಾ ಇಲ್ಲ ಇವತ್ತಿನ ದಿನಕ್ಕೆ. ಸಾರ್ವಜನಿಕ ಗಣಪತಿನೂ ಉಂಟು, ಆದರೆ ದೊಡ್ಡ ಪ್ರಮಾಣದಲ್ಲಿ ಇಲ್ಲ, 9 ಫುಟ್ 10 ಫುಟಿಂದಿಲ್ಲ. ಅದರ ಬದಲಾಗಿ 3 ಫುಟ್ 5 ಫುಟ್ ಕಡಿಮೆ ಸೈಜಲ್ಲಿ ಕಡಿಮೆ 1.5 ದಿನ ಗಣಪತಿಯಾಗಿ ಇದು ಮಾಡ್ತಾ ಇದ್ದೇವೆ.
ಇವ್ರದ್ದು ಮುತ್ತಜ್ಜ ಕಾಲದಿಂದ ಮಾಡ್ತಾಯಿದೆ. ಈಗೆಲ್ಲ ಅವರು ಪರಂಪರೆ ಆಗಿದೆ ಎಲ್ಲ. ಈಗ ಇವರು ಇವ್ರದ್ದು ಮಗ ಮಾಡ್ಲಿಕತ್ತಾರೆ. ಸ್ಪೆಷಾಲಿಟಿ ಅಂದರೆ ಡಿಸೈನ್ ಬೇರೆ ಬೇರೆ, ವರ್ಷ ವರ್ಷ ಡಿಸೈನ್ ಬೇರೆ ಬೇರೆ ಇರ್ತದೆ. ಮತ್ತು ಅವರು ಹೇಳಿದ ಅವರು ಡಿಸೈನ್ ಕೊಟ್ಟರೆ ಅದನ್ನು ಮಾಡ್ತೇವೆ ನಾವು. ಇವ್ರದ್ದೇ ಡಿಸೈನ್ ಅಂತ ಬೇರೆ ಬೇರೆ ಡಿಸೈನ್ ಇರ್ತದೆ ಅಲ್ಲಿ. ಮತ್ತೇನಂದರೆ ಬೇರೆಯವ್ರದ್ದು ಅದು ಸೊಂಡಿಲೆಲ್ಲ ಚೇಂಜ್ ಇರ್ತದೆ. ಆದರೆ ಇದು ಮೇನ್ ಆನೆ ಹಾಗೆ ಸೊಂಡಿಲೆಲ್ಲ ಇರ್ತದೆ. ಕಲರೆಲ್ಲ ವಾಟರ್ ಕಲರ್ ಯೂಸ್ ಮಾಡ್ತೇವೆ. ಸಾರ್ವಜನಿಕ ಅಂದರೆ ಇಲ್ಲಿ ಒಂದು ಇದೆ ಅಲ್ಲ, ಇಲ್ಲಿ ಸದಾಶಿವಗಡಲ್ಲಿ. ಬಾಕಿದು ಯಾವುದೂ ಇಲ್ಲಲ್ಲ. ಗೋವಾದಿಂದ ಬರೋದೆಲ್ಲ ಕಡಿಮೆ ಆಗಿದೆ ಈಗ.
ಇನ್ನು ಪೊಲೀಸ್ ಕೆಲಸದಿಂದ ವಜಾಗೊಂಡ ಪೇದೆಯೊಬ್ಬ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇದ್ದ ಸ್ಥಳಗಳಿಗೆ ವಿಶೇಷ ಕೋಟಾದಡಿ ನೇಮಕಾತಿ ಮಾಡಿಸಿಕೊಡೋದಾಗಿ ನಂಬಿಸಿ 12 ಜನರಿಂದ 25 ಲಕ್ಷ ರೂಪಾಯಿ ಹಣ ಪಡೆದು ವಂಚಿಸಿದ್ದಾನೆ. ಪೊಲೀಸ್ ಇಲಾಖೆಯಲ್ಲಿ ನೌಕರಿ ನೀಡುತ್ತೇವೆ ಎಂದು ಆಸೆ ತೋರಿಸಿದ್ದಲ್ಲಿ ಯಾರು ನಂಬಿ ಹಣ ನೀಡಬೇಡಿ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ತಿಳಿಸಿದ್ದಾರೆ. ಶನಿವಾರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಫೋರ್ಜರಿ ಸಹಿ ಮಾಡಿದ್ದ ನಕಲಿ ದಾಖಲೆ ಪತ್ರ ಸಿದ್ಧಪಡಿಸಿ ಪೊಲೀಸ್ ಇಲಾಖೆಯಲ್ಲಿ ನೌಕರಿ ಕೊಡಿಸುತ್ತೇನೆ ಎಂದು ವಂಚಿಸುತ್ತಿದ್ದ ಆರೋಪಿಯನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದ್ದು, ಈತನ ಹಿಂದಿರುವವರ ಪತ್ತೆಗೆ ಕಾರ್ಯಾಚರಣೆ ಮುಂದುವರೆಸಲಾಗಿದೆ. ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಬಸವೇಶ್ವರ ನಗರ ನಿವಾಸಿ ಸಂತೋಷ್ ತಿಮ್ಮಣ್ಣ ಗುದಗಿ ವಂಚಿಸಿದ ಆರೋಪಿಯಾಗಿದ್ದು, ಈ ಹಿಂದೆ ಪೊಲೀಸ್ ಇಲಾಖೆಯಲ್ಲಿ 2007ರ ಬ್ಯಾಚಿನಲ್ಲಿ ನೇಮಕಾತಿಗೊಂಡು ಬೆಂಗಳೂರು ನಗರ ಕಮಿಷನರ್ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ. ಈ ವೇಳೆ 2012ರಲ್ಲಿ ಅಂಚೆ ಇಲಾಖೆಯಲ್ಲಿ ನೌಕರಿ ಕೊಡಿಸುತ್ತೇನೆಂದು ಅಲ್ಲಿಯೂ ವಂಚನೆ ಪ್ರಕರಣದಲ್ಲಿ ಸಿಲುಕಿ ಕರ್ತವ್ಯದಿಂದಲೇ ವಜಾಗೊಂಡಿದ್ದ. ಆದರೂ ತನ್ನ ಹಳೆ ಚಾಳಿಯನ್ನ ಬಿಡದ ಈತ ಮತ್ತೆ ಅದನ್ನೇ ಮುಂದುವರಿಸಿಕೊಂಡಿದ್ದ. ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿ ಮಾಡಿಸಿಕೊಡುತ್ತೇನೆ ಎಂದು ಜನರಿಂದ ಹಣ ವಸೂಲಿ ಮಾಡಿ ನಕಲಿ ನೇಮಕಾತಿ ಪತ್ರಕ್ಕೆ ಆಯಾ ಜಿಲ್ಲೆಯ ಎಸ್ಪಿ ಅವರ ನಕಲಿ ಸಹಿ ಮಾಡಿ ಜನರಿಗೆ ನೀಡ್ತಾ ಇದ್ದ. ಈತ ಧಾರವಾಡ, ಬೆಳಗಾವಿ, ಹಾವೇರಿ, ಉತ್ತರ ಕನ್ನಡ ಜಿಲ್ಲೆಯ ಒಟ್ಟು 12 ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ ಮೂಲಕ ನೌಕರಿ ಕೊಡಿಸೋದಾಗಿ ಸುಳ್ಳು ಹೇಳಿ ಪ್ರತಿಯೊಬ್ಬ ಅಭ್ಯರ್ಥಿಯಿಂದ 2 ಲಕ್ಷ ರೂಪಾಯಿ ಹಣವನ್ನ ಮುಂಗಡವಾಗಿ ಬ್ಯಾಂಕ್ ಖಾತೆಯ ಮೂಲಕ ವರ್ಗಾವಣೆ ಮಾಡಿಸಿಕೊಂಡು ವಂಚಿಸುತ್ತಿದ್ದ. ಇನ್ನು ಸೇವೆಯಿಂದ ವಜಾಗೊಂಡಿದ್ರು ಪಟ್ಟಣದ ನಂದೀಶ್ವರ ನಗರ ಜಿಯೋ ಸಿಮ್ ವಿತರಕ ಗುರುರಾಯ ರಾಯ್ಕರ್ ಎಂಬುವರಿಗೆ ಪರಿಚಯವಾಗಿ, ನಾನು ಬೆಂಗಳೂರು ಕಮಿಷನರ್ ಕಚೇರಿಯಲ್ಲಿದ್ದೇನೆ, ಯಾರಿಗಾದ್ರೂ ಪೊಲೀಸ್ ನೌಕರಿ ಬೇಕಿದ್ರೆ ಹೇಳಿ, ನೌಕರಿ ಕೊಡಿಸೋದಾಗಿ ಗುರುರಾಯರಿಗೆ ತಿಳಿಸಿದ್ದು, ಅದರಂತೆ ಧಾರವಾಡ, ಬೆಳಗಾವಿ, ಹಾವೇರಿ ಜಿಲ್ಲೆಯ ಒಟ್ಟು 12 ಜನರಿಂದ 25 ಲಕ್ಷ ರೂಪಾಯಿ ಹಣವನ್ನ ಪಡೆದಿದ್ದು, ನಂತರ ಕೆಲಸವೂ ಸಿಗದೆ ಜನರು ವಂಚನೆಗೆ ಒಳಗಾಗಿರುವುದು ಬೆಳಕಿಗೆ ಬಂದಿದೆ. ಈ ಬಗ್ಗೆ ಗುರುರಾಯ್ ರಾಯ್ಕರ್ ಪೊಲೀಸ್ ದೂರು ನೀಡಿದ ಬಳಿಕ ಮಾಜಿ ಪೊಲೀಸಪ್ಪ ಸಂತೋಷ್ ಗುದಗಿಯ ಅಸಲಿಯತ್ತು ಬಯಲಾಗಿದೆ. ಇದೀಗ ಆತನನ್ನ ಪೊಲೀಸರು ಬಂಧಿಸಿದ್ದಾರೆ. ಉದ್ಯೋಗದ ಆಸೆಗೆ ಹಣ ನೀಡಿ ಜನ ವಂಚನೆಗೊಳಗಾಗುತ್ತಿದ್ದು, ಆದಷ್ಟು ಎಚ್ಚರ ವಹಿಸಬೇಕಾಗಿದೆ. ಇಲಾಖೆಯ ksp.gov.in ನಲ್ಲಿ ಪ್ರಕಟವಾಗಿರುವ ಅಧಿಸೂಚನೆಯಂತೆ ನೇಮಕಾತಿ ನಡೆಯುತ್ತದೆ. ನೌಕರಿಯ ಆಸೆಗೆ ಯಾರು ಮೋಸ ಹೋಗಬೇಡಿ. ಹೀಗೆ ವಂಚನೆಗೊಳಗಾದವರು ಇದ್ದಲ್ಲಿ ಇಲಾಖೆಗೆ ಮಾಹಿತಿ ನೀಡಿ. ಪೊಲೀಸ್ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲೇ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗುತ್ತಿದ್ದು, ಯಾರು ಕೂಡ ಮರಳು ಮಾತಿಗೆ ಮೋಸ ಹೋಗಬೇಡಿ. ಈಗಾಗಲೇ ಇಲಾಖೆಯಲ್ಲಿ ಪಾರದರ್ಶಕ ನೇಮಕಾತಿ ನಡೆಯುತ್ತಿದ್ದು, ರಾಜ್ಯ ಮಟ್ಟದಲ್ಲಿ ಐಎಸ್ಒ ಪ್ರಮಾಣೀಕೃತ ಸರ್ಟಿಫಿಕೇಟ್ ಸಹ ಪಡೆದಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ತಿಳಿಸಿದ್ದಾರೆ.
ನಮಗೆ 2/9/2020ರಂದು 21ರಂದು ನಮಗೆ ಬೆಳಗಾವಿ ಪೊಲೀಸ್ ಅಧೀಕ್ಷಕರು ಒಂದು ಸಹಿ ಇರುವ ಒಂದು ಪತ್ರ ಸಿಕ್ಕಿತ್ತು. ಅದರಲ್ಲಿ ಕಂಪ್ಯಾಷನೇಟ್ ಗ್ರೌಂಡಲ್ಲಿ ನಾವು ನೌಕರಿ ಕೊಡಿಸಿದ್ವಿ ಅಂತ ಒಂದು ಆದೇಶ ಹೊರಡಿಸಿದಂಥ ನಮಗೊಂದು ಪತ್ರ ಸಿಕ್ಕಿದೆ. ಅದು ನಮಗೆ ಮುಂಡಗೋಡಲ್ಲಿ ನಮಗದನ್ನು ಅದು ಸಿಕ್ಕಿದೆ. ಅದು ನಾವು ವಿಚಾರಣೆ ಮಾಡಿದಾಗ ಅದು ಸಂಬಂಧಪಟ್ಟ ಗುರು ರಾಯ್ಕರ್ ಅನ್ನೋರು ಒಂದು ಫಿರ್ಯಾದಿ ನೀಡ್ತಾರೆ. ಅದರಲ್ಲಿ ಸಂತೋಷ್ ಗುದಗಿ ಅನ್ನೋರು ಬ್ಯಾಡಗಿ ಹಾವೇರಿ ಜಿಲ್ಲೆದವರು, ಅವ್ರ ತಮ್ಮನಿಗೆ ನೌಕರಿ ಕೊಡಿಸ್ತೀವಂತ 2 ಲಕ್ಷ ತಗೊಂಡಿದ್ದು ಒಂದು ನಮಗೆ ಫಿರ್ಯಾದಿ ಕೊಡ್ತಾರೆ. ಇದು ಸಂಬಂಧಪಟ್ಟ ನಾವು 3/9/2021ರಂದು crime number 112/2021 under section 463, 465, 468, 417, 420 IPC ಇದರಲ್ಲಿ ನಾವು ಒಂದು ಕೇಸ್ ಬುಕ್ ಮಾಡ್ತೀವಿ.
ಗುತ್ತಿಗೆ ಅನುಮತಿ ಇಲ್ಲದ ವ್ಯಕ್ತಿ ಮತ್ತು ಆತನ ಜನರು ಶ್ರೀಚರಕ ಎಕ್ಸಿಮ್ ಸಿಬ್ಬಂದಿಗಳೊಂದಿಗೆ ಸೇರಿ ಹೊನ್ನಾವರ ಕಾಸರಕೋಡ್ ಟೊಂಕ ನಾಗರಿಕರ ಮೇಲೆ ಹಲ್ಲೆ, ಜೀವ ಬೆದರಿಕೆ, ಅವಾಚ್ಯ ಶಬ್ದಗಳಿಂದ ಬೈದು ನಿಂದನೆ ಮಾಡುತ್ತಿದ್ದಾರೆ ಎಂದು ಕಾಸರಕೋಡ್ ಟೊಂಕ ನಾಗರಿಕರು ತಹಶೀಲ್ದಾರರಿಗೆ ಮನವಿ ನೀಡಿದ್ದಾರೆ. ಉಚ್ಚ ನ್ಯಾಯಾಲಯದಿಂದ ರಸ್ತೆ ನಿರ್ಮಾಣಕ್ಕೆ ತಡೆಯಾಜ್ಞೆ ಇದ್ದರೂ ಮತ್ತು ಮೀನುಗಾರಿಕೆಯ ಬಳಕೆ ಭೂಮಿಯಲ್ಲಿ ವಾಣಿಜ್ಯ ಬಂದರಿಗೆ ಸಂಬಂಧಿಸಿದ ರಸ್ತೆ ನಿರ್ಮಾಣಕ್ಕೆ ಅನುಮತಿ ನೀಡದೇ ಇದ್ರೂ ರಸ್ತೆ ಕಾಮಗಾರಿ ಗುತ್ತಿಗೆ ಪರವಾನಗಿ ಇಲ್ಲದ ವ್ಯಕ್ತಿ ತನ್ನ ಜನರ ಮೂಲಕ ತನ್ನ ಕಂಪನಿ ಶ್ರೀಚರಕ ಎಕ್ಸಿಮ್ ಸಿಬ್ಬಂದಿಗಳೊಂದಿಗೆ ಕಾಸರಕೋಡ್ ಟೊಂಕಾದವರಿಗೆ ಬೈದು ಜೀವ ಬೆದರಿಕೆ ಹಾಕಿ ಆಕ್ರಮಣಕಾರಿ ಹಲ್ಲೆಗೆ ಮುಂದಾಗಿದ್ದಲ್ಲದೆ ಸುಳ್ಳು ದೂರನ್ನ ತನ್ನ ಸಿಬ್ಬಂದಿಗಳ ಮೂಲಕ ದಾಖಲಿಸಿದ್ದಾರೆ. ಉಚ್ಚ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿರುವ ವಿವಾದಿತ ರಸ್ತೆ ಹಾಗೂ ಬಂದರಿಗೆ ಹಿಂಬದಿಯ ದಾರಿಯಿಂದ ಕಾನೂನು ಉಲ್ಲಂಘನೆ ಮಾಡಲು ಮುಂದಾಗಿರುವ ಇವರ ಗುಂಪು ಕಾಸರಕೋಡ್ ಟೊಂಕ ಮೀನುಗಾರರಿರುವ ಪ್ರದೇಶಕ್ಕೆ ಕಳುಹಿಸಿ ಮೀನುಗಾರರನ್ನ ನಿಂದಿಸುತ್ತಿದ್ದಾರೆ ಎಂದು ದೂರಲಾಗಿದೆ. ಅಲ್ಲದೆ ಹಲವರ ಮೇಲೆ ಹಲ್ಲೆಗೂ ಮುಂದಾಗಿದ್ದಾರೆಂದು ಮೀನುಗಾರ ಯುವಕರು ಬೋಟಿಗೆ ಸಮುದ್ರಕ್ಕೆ ಹೋದ ಸಮಯ ನೋಡಿ ಗುಂಪು ಕಟ್ಟಿ ಹಲ್ಲೆಗೆ ಪ್ರಯತ್ನಿಸುತ್ತಿದ್ದಾರೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ಶ್ರೀಚರಕ ಎಕ್ಸಿಮ್ ಕಂಪನಿಯ ಬಗ್ಗೆ ಕಾರ್ಮಿಕ ಇಲಾಖೆ ಮೂಲಕ ವಿಚಾರಣೆ ಕೈಗೊಂಡು ಇವರ ಮೇಲೆ ಸೂಕ್ತವಾದ ಪೊಲೀಸ್ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಹಶೀಲ್ದಾರರಿಗೆ ನೀಡಿದ ಮನವಿಯಲ್ಲಿ ವಿನಂತಿಸಿಕೊಂಡಿದ್ದಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಆತ್ಮನಿರ್ಭರ ಯೋಜನೆಯಡಿ ರಾಜ್ಯ ಸರ್ಕಾರ ಹಳಿಯಾಳ ತಾಲೂಕಿಗೆ ಮಂಜೂರು ಮಾಡಿರುವ ಡಿಪ್ಲೊಮಾ ಕಾಲೇಜಿನ ನಿರ್ಮಾಣ ಕಾಮಗಾರಿಯು ಚುರುಕಿನಿಂದ ನಡೆಯುತ್ತಿದ್ದು, ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ತರಗತಿಗಳು ಆರಂಭಗೊಳ್ಳುವ ಸಾಧ್ಯತೆಗಳಿವೆ. ಭವಿಷ್ಯದಲ್ಲಿ ತ್ವರಿತ ಉದ್ಯೋಗಾವಕಾಶಗಳನ್ನು ಕಲ್ಪಿಸುವಂತಹ ಕೇಂದ್ರದ ಆತ್ಮನಿರ್ಭರ ಯೋಜನೆಗೆ ಪೂರಕವಾಗಿರುವ ಹೊಸ ಹೊಸ ಕೋರ್ಸ್ಗಳನ್ನು ಪರಿಚಯಿಸಬೇಕೆಂಬ ಮಹತ್ವಾಕಾಂಕ್ಷೆ ಹೊಂದಿರುವ ಶಾಸಕ ಆರ್ವಿ ದೇಶಪಾಂಡೆ ವಿಶೇಷ ಕಾಳಜಿಯಿಂದ ಹಳಿಯಾಳ ಪಟ್ಟಣದಲ್ಲಿ ಡಿಪ್ಲೊಮಾ ಕಾಲೇಜ್ 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿದೆ. 2018ರಲ್ಲಿ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಒಟ್ಟು 25 ಡಿಪ್ಲೊಮಾ ಕಾಲೇಜುಗಳನ್ನು ಮಂಜೂರು ಮಾಡಿತ್ತು. ಶಾಸಕರ ವಿಶೇಷ ಪ್ರಯತ್ನದ ಫಲವಾಗಿ ಹಳಿಯಾಳ ಪಟ್ಟಣದ ಬಸ್ ಡಿಪೋ ಹಿಂಬದಿಯ 2 ಎಕರೆ 10 ಗುಂಟೆ ಜಮೀನಿನಲ್ಲಿ ಅತ್ಯಾಧುನಿಕ ಸೌಕರ್ಯಗಳನ್ನು ಒಳಗೊಂಡ 2 ಅಂತಸ್ತಿನ ಕಾಲೇಜ್ ಕಟ್ಟಡ ನಿರ್ಮಾಣಗೊಳ್ಳುತ್ತಿರುವುದು ಈ ಭಾಗದ ವಿದ್ಯಾರ್ಥಿಗಳ ಭವಿಷ್ಯತ್ತಿನ ದೃಷ್ಟಿಯಿಂದ ಅನುಕೂಲವಾಗಲಿದೆ. 2019ರ ಜೂನ್ ತಿಂಗಳಿನಲ್ಲಿ ಆರಂಭವಾದ ಕಾಮಗಾರಿಯು 2020ರ ಡಿಸೆಂಬರ್ನಲ್ಲಿ ಪೂರ್ಣಗೊಳ್ಳಬೇಕಿತ್ತು. ಆದರೆ ಲಾಕ್ಡೌನ್ ಮತ್ತು ಇನ್ನಿತರ ಕಾರಣಗಳಿಂದ ಕಾಮಗಾರಿಯು 2022 ಜನವರಿಯಲ್ಲಿ ಪೂರ್ಣಗೊಳ್ಳಲಿದ್ದು, ಅದೇ ವರ್ಷ ತರಗತಿಗಳನ್ನು ಪ್ರಾರಂಭಿಸುವ ಯೋಜನೆಯು ಸಿದ್ಧವಾಗಿದೆ. ಕಾಲೇಜ್ ಕಟ್ಟಡ, ಕ್ಲಾಸ್ ರೂಂಗಳು, 4 ಲ್ಯಾಬ್, ಗ್ರಂಥಾಲಯ, ಆಫೀಸ್ ರೂಮ್, ಪ್ರತ್ಯೇಕ ಉಪನ್ಯಾಸಕರ ರೂಮ್, ಮಹಿಳೆಯರ ಕೊಠಡಿ, exam control room, placement cell, drawing hall ಹಾಗೂ ಇನ್ನಿತರ ಸೌಕರ್ಯಗಳನ್ನು ಒದಗಿಸುವ ನಿರ್ಮಾಣ ನಡೆದಿದೆ. ಯುವ ಸಮೂಹವು ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತಾಗಲಿ ಎಂಬ ಪರಿಕಲ್ಪನೆಯಿಂದ ಫುಡ್ ಪ್ರೊಸೆಸಿಂಗ್ ಮತ್ತು preservation, alternative energy technology, cloud computing ಮತ್ತು big data, automation and robotics, cyber physical ಮತ್ತು security, logistics technology, direction, screenplay writing ಮತ್ತು ಟಿವಿ ಪ್ರೊಡಕ್ಷನ್, ಇನ್ಫಾರ್ಮೇಷನ್ ಸೈನ್ಸ್ ಮತ್ತು ಎಂಜಿನಿಯರಿಂಗ್ ಕೋರ್ಸ್ಗಳು ಆರಂಭವಾಗುವ ಸಾಧ್ಯತೆಗಳಿವೆ. ಜೋಯಿಡಾ ಡಿಪ್ಲೊಮಾ ಕಾಲೇಜ್ ಪ್ರಾಚಾರ್ಯರು ಹಾಗೂ ಹಳಿಯಾಳ ಡಿಪ್ಲೊಮಾ ಕಾಲೇಜ್ ವಿಶೇಷಾಧಿಕಾರಿ ರವಿಕುಮಾರ್ ಹಿರೇಕೋಡಿ ಮಾತನಾಡಿ, ಹಳಿಯಾಳದಲ್ಲಿ ಮಂಜೂರಾಗಿರುವ ಡಿಪ್ಲೊಮಾ ಕಾಲೇಜ್ ಈ ಭಾಗದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದ್ದು, 2020ರ ಶೈಕ್ಷಣಿಕ ವರ್ಷದಲ್ಲಿ ತರಗತಿಗಳು ಆರಂಭಗೊಳ್ಳಲಿದೆ ಎನ್ನುತ್ತಾರೆ. 100 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ 102ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಕೆನರಾ ಡಿಸಿಸಿ ಬ್ಯಾಂಕ್ ಸಾರ್ಥಕ ಸೇವೆಯೊಂದಿಗೆ ಶತಮಾನದ ಗರಿ ಸಂಭ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ ಗಣ್ಯ ಮಹನೀಯರು. ಶತಮಾನದ ಸಂಭ್ರಮದಲ್ಲಿ ಕೆಡಿಸಿಸಿ ಬ್ಯಾಂಕ್ ಶತಮಾನೋತ್ಸವದ ಸಂಭ್ರಮಾಚರಣೆಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ವ್ಯವಸ್ಥಾಪಕರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ, ಕೆನರಾ ಡಿಸಿಸಿ ಬ್ಯಾಂಕ್ ಪ್ರಧಾನ ಕಚೇರಿ, ಶಿರಸಿ.
ಉತ್ತರ ಕನ್ನಡ ಜಿಲ್ಲೆಯ ಸಹಕಾರಿ ಬ್ಯಾಂಕ್ ಬ್ರಿಟಿಷ್ ಸರ್ಕಾರದ ಕಾಲದಲ್ಲಿ ಆರಂಭ ಆಯಿತು. ದಿವಂಗತ ಶ್ರೀರಾವ್ ಬಹದ್ದೂರ್ ಪಂಡಿತ್ ಅವರು ಈ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾಗಿ 39 ವರ್ಷಗಳ ಕಾಲ ಬ್ಯಾಂಕಿನ ಪ್ರಗತಿಗೆ ಕೆಲಸ ಮಾಡಿದರು. ಆ ಪುಣ್ಯಾತ್ಮನ ಶ್ರಮ, ಆ ಕಾಲದಲ್ಲಿ ಅವರಿಟ್ಟಂಥ ದಿಟ್ಟ ಹೆಜ್ಜೆ ಈ ಬ್ಯಾಂಕ್ ಇವತ್ತು 100 ವರ್ಷ ಕಾಣೋದಕ್ಕೆ ಆರಂಭ ಆಯಿತು. ಹಾಗಾಗಿ ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ನೀಡಲಿ ಅಂತೇಳಿ ಈ 100 ವರ್ಷ ಕಳೆದಂಥ ದಿವಸಕ್ಕೆ ಅವರ ಹೆಸರಿನ ವೇದಿಕೆಯಲ್ಲಿಯೇ ಈ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ.
ನಮ್ಮ ಬ್ಯಾಂಕು ಶತಮಾನೋತ್ಸವವನ್ನು ಆಚರಿಸುತ್ತಾ ಇರುವ ಈ ಸಂಭ್ರಮ ನಮಗೆಲ್ಲ ಅತೀವ ಸಂತಸವನ್ನು ತಂದಿದೆ. ಈ ಸಮಯದಲ್ಲಿ ನಾವು ಇಲ್ಲಿ ನಿರ್ದೇಶಕರಾಗಿ ಇರುವುದು ನಮ್ಮ ಸೌಭಾಗ್ಯ ಅಂತ ಹೇಳಿ ತಿಳ್ಕೊಳ್ತೇನೆ. ನಮ್ಮ ಬ್ಯಾಂಕು ಜಿಲ್ಲೆಯ ಎಲ್ಲ ರೈತರಿಗೆ, ಕಾರ್ಮಿಕರಿಗೆ, ಕೂಲಿ ಕೃಷಿಕರಿಗೆ ಎಲ್ಲರಿಗೂ ಸೌಲಭ್ಯಗಳನ್ನು ಒದಗಿಸ್ತಾ ಬಂದಿದೆ. ಸ್ಪರ್ಧಾತ್ಮಕ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಗ್ರಾಹಕರಿಗೆ ಉತ್ತಮವಾದ ಸೌಲಭ್ಯವನ್ನು, ಸೇವೆಯನ್ನು ನೀಡ್ತಾ ಬಂದಿದೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗ್ತದೆ.
ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಶತಮಾನೋತ್ಸವದ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಈ ಒಂದು ಶತಮಾನೋತ್ಸವದ ಸಮಯದಲ್ಲಿ ನಿರ್ದೇಶಕನಾಗಿ ಇಲ್ಲಿ ಕೆಲಸ ಮಾಡ್ತಾ ಇರುವಂತಹದ್ದು ನನ್ನ ಭಾಗ್ಯ ಅಂದ್ಕೊಳ್ತೇನೆ. ಜಿಲ್ಲೆಯ ಎಲ್ಲ ಶಾಸಕರು, MLAಗಳು, MLCಗಳು, ಎಲ್ಲ ಜನಪ್ರತಿನಿಧಿಗಳು ಮತ್ತು ಹಿರಿಯ ಅಧಿಕಾರಿಗಳನ್ನು ಕರೆದು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರುವಂತಹ ಎಲ್ಲ ಮಹನೀಯರಿಗೆ ಬ್ಯಾಂಕ್ನ ಒಬ್ಬ ನಿರ್ದೇಶಕನಾಗಿ ಆದರಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, Karwar. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ EMI ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.
ಸ್ವಾಗತ್ ಜ್ಯುವೆಲ್ಲರ್ಸ್. ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್. ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೆಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ ಸ್ವಾಗತ್ ಜ್ಯುವೆಲ್ಲರ್ಸ್, ಸ್ವಾಗತ್ ಆಭರಣ private limited, Coutinho road, Karwar. Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. 12 ton hydra, 15 ton hydra, 14 ton ಫರಾನ, 16 ton ಫರಾನ, 50 ton crane, JCB, backhoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ ಅಂಗದ್ ಸಿಂಗ್, house number 2231E, Amar sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.